ನಮಸ್ಕಾರ ಎಲ್ಲರಿಗೂ, ChessBase India Kannada ಕ್ಕೆ ಸ್ವಾಗತ. ನನ್ನ ಹೆಸರು ಶಶಾಂಕ್ ಅಂತ. ಇವತ್ತು ನಾವು Tech Mahindra Global Chess League ಟೂರ್ನಮೆಂಟಿನ ಆಟ ನೋಡ್ತಾ ಇದ್ದೀವಿ. ಫೈವ್ ಟೈಮ್ ವರ್ಲ್ಡ್ ಚಾಂಪಿಯನ್ ಆಗಿರುವಂಥ ವಿಶ್ವನಾಥನ್ ಆನಂದ್ ಅವರು ಮತ್ತು ಅವ್ರ ವಿರುದ್ಧ ಆಡ್ತಾ ಇರೋ current world champion D Gukesh. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ಕೋತೀನಿ ಮ್ಯಾಚು. ಸೊ ವಿಶಿ ಅವ್ರು ವೈಟ್ ಆಡ್ತಾರೆ, E four C five Sicilian start ಆಗುತ್ತೆ. ಸೊ ನೈಟ್ ಎಫ್ ತ್ರೀ ಆಡ್ತಾರೆ, ಗುಕೇಶ್ ಅವರು ಇ ಸಿಕ್ಸ್ ಆಡ್ತಾರೆ. ವಿಶ್ವನಾಥ್ ಆನಂದ್ ಅವರು ಓಪನ್ ವೇರಿಯೇಷನ್ ಡಿ ಫೋರ್ ಆಡಬೇಕಂತ ಯೋಚನೆ ಮಾಡ್ತಾ ಇದ್ದಾರೆ. ಡಿ ಫೋರ್ ಆಡ್ತಾರೆ, C takes D four, knight takes D four, A six. So Sicilian can variation, C four ಆಡ್ತಾರೆ. ಇದೆಲ್ಲ normal theoretical opening. Knight F six, knight C three ಆಡ್ತಾರೆ. Okay, bishop B four. So knight pinned ಆಗುತ್ತೆ. So queen D three, bishop D three ಕೂಡ ಬರುತ್ತೆ ಇಲ್ಲಿ. ಸೊ ಕ್ವೀನ್ ಡಿ ತ್ರೀ ಆಡ್ತಾರೆ, ಇ ಫೋರ್ ಪಾನ್ ಪ್ರೊಟೆಕ್ಟ್ ಮಾಡೋಕ್ಕೆ. ಸೊ ಕ್ವೀನ್ ಸಿ ಸೆವೆನ್ ಆಡ್ತಾರೆ ಗುಕೇಶ್ ಅವರು. ಬಿಷಪ್ ಇ ಟು ಆಡ್ತಾರೆ. ತುಂಬ ವೇರಿಯೇಷನ್ಸ್ ಇದೆ ಇಲ್ಲಿ. ನೈಟ್ ಸಿ ಸಿಕ್ಸು ಬರುತ್ತೆ, ಬಟ್ ಇವಾಗ ನೈಟ್ ಸಿಕ್ಸ್ ಕೂಡ ಆಡ್ಬೋದು. ಓಕೆ, ನೈಟ್ ಸಿ ಸಿಕ್ಸ್ ಆಡ್ತಾರೆ. ಸೊ ವಿಶ್ವನಾಥನ್ ಅವರು ತೊಗೊಳ್ಬೋದು ಸಿ ಸಿಕ್ಸ್ ಮೇಲಿರೋ ನೈಟು, ಅಥವಾ ಓಕೆ ತೊಗೊಂಡ್ರೆ ನೈಟ್ ಟೇಕ್ ಸಿ ಸಿಕ್ಸ್ ಆಯಿತು. ಬಿ ಟೇಕ್ ಸಿ ಸಿಕ್ಸ್ ಮಾಡ್ಬೋದು ಅಥವಾ ಡಿ ಟೇಕ್ ಸಿ ಸಿಕ್ಸ್ ಮಾಡ್ಬೋದು. ಓಕೆ, ಡಿ ಪಾನಿಂದ ತೊಗೊಳ್ತಾರೆ ಗುಕೇಶ್ ಅವರು. ಸೊ ಡಿ ಫೈಲ್ ಓಪನ್ ಆಯಿತು, ಕ್ವೀನ್ ಕೂತ್ಕೊಂಡಿದೆ ಡಿ ತ್ರೀ ಮೇಲೆ. ವಿಶ್ ಅವ್ರು ಏನು ಆಡ್ತಾರೆ ನೋಡ್ಬೇಕಿಲ್ಲಿ. ಎ ತ್ರೀ ಆಡ್ತಾರೆ. ಸೊ ಸೊ ಕ್ವಶನ್ ಕೇಳ್ತಾ ಇದ್ದಾರೆ, ಬಿಷಪ್ ತೊಗೊಳ್ತೀರಾ ಅಥವಾ ಹಿಂದೆ ತೊಗೊಂಡು ಹೋಗ್ತೀರಾ ಅಂತ. ನನಗನ್ಸೋ ಪ್ರಕಾರ ಗುಕೇಶ್ ಅವರು ಬಿಷಪ್ ಇಟ್ಕೋತಾರೆ. So okay, bishop D six. So H two ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಸೊ ವೈಟ್ ಕ್ಯಾಸಲ್ ಮಾಡಿದಾಗ ಹೆಚ್ ಟು ಮೇಲೆ ಅಟ್ಯಾಕ್ ಬರುತ್ತೆ. ಸೊ ಅದನ್ನು ಸೇವ್ ಮಾಡೋಕ್ಕೆ ಹೆಚ್ ತ್ರೀ ಆಡ್ತಾರೆ. ಓಕೆ, ಗುಕೇಶ್ ಅವ್ರು ಕ್ಯಾಸಲ್ ಮಾಡಿದ್ರು. ಸೊ ವಿಶಿ ಅವ್ರು ಕೂಡ ಕ್ಯಾಸಲ್ ಮಾಡ್ಬೇಕನ್ಸುತ್ತೆ ಇವಾಗ. ಓಕೆ, ವಿಶಿ ಕೂಡ ಕ್ಯಾಸಲ್ ಮಾಡಿದ್ರು. ಇಲ್ಲಿ ಪಾನ್ ಎಫ್ ಫೋರ್ ಆಡ್ಬೋದು ವಿಶಿ ಅವರು. ಓಕೆ, ರುಕ್ ಡಿ ಏಟ್ ಆಡ್ತಾರೆ. ಸೊ ಡಿಸ್ಕವರ್ಡ್ ಅಟ್ಯಾಕ್ ಬರ್ತಾ ಇದೆ ಕ್ವೀನ್ ಮೇಲೆ. ಸೊ ಕ್ವೀನ್ ಇ ತ್ರೀ ಆಡ್ತಾರೆ. ಸೊ ಇಲ್ಲಿ ಎಫ್ ಫೋರ್ ಮಾಡೋ ಚಾನ್ಸ್ ಇದೆ ವೈಟಿಗೆ, ಯಾಕಂದರೆ ಎಫ್ ಫೋರ್ ಇ ಫೈವ್ ಮಾಡಿದ್ರೆ ಓಕೆ, ಅದನ್ನು ಇವಾಗ ಮಾಡೋಕ್ಕಾಗಲ್ಲ, ಯಾಕಂದರೆ ಯಾ ಬಿಷಪ್ ಡಿ ಫೋರ್ ಬರುತ್ತೆ. So okay okay rook D one ಒಳ್ಳೆ ಮೂವ್ ಇದು. ಸೊ ಓಕೆ, ರೂಕ್ನ ಎಕ್ಸ್ಚೇಂಜ್ ಮಾಡ್ತಾರೆ. ನೈಟಿಂದ ತೊಗೊಳ್ಬೇಕಾ ಬಿಷಪಿಂದ ತೊಗೊಳ್ಬೇಕಂತ ನೋಡ್ತಾ ಇದ್ದಾರೆ.
ಸೊ ಓಕೆ, ಬಿಷಪಿಂದ ತೊಗೊಂಡ್ರು, ನೈಟಿಂದ ತೊಗೊಂಡ್ರು ಕೂಡ ಓಕೆ. ಸೊ ಇಲ್ಲಿ ನೈಟ್ ತೆಗೆದ್ರೆ ಕ್ವೀನ್ ಆಗುತ್ತೆ. So knight take C four ಆಗುತ್ತೆ, ಬಟ್ ಪರವಾಗಿಲ್ಲ, ಬಿಷಪ್ ಇರುತ್ತೆ ವೈಟ್ಗೆ. ಸೊ ಬಿಷಪ್ ಡಿ ಸೆವೆನ್ ಆಡ್ತಾರೆ. ಓಕೆ, ನೈಟ್ ಇ ಟು ಒಂದು ಒಳ್ಳೆ ಮೂವ್, ಎಫ್ ಫೋರ್ ಮಾಡ್ಬೋದು ಇಲ್ಲಿ. ಓಕೆ, ಬಿಷಪ್ನ ಹಿಂದೆ ತೊಗೊಂಡೋದ್ರು. ವಿಶಿ ಅವ್ರು ಏನು ಆಡ್ತಾರೆ ನೋಡಬೇಕು. ಓಕೆ, ವಿಶಿ ಅವರು ಸಿ ಫೈವ್ ಆಡಿದ್ರು. ಓಕೆ, ಬಿಷಪ್ ಇ ಸೆವೆನ್ ಆಡ್ತಾರಾ ಅಥವಾ ಬಿಷಪ್ ಓಕೆ ಇ ಸೆವೆನ್, ಯಾಕಂದರೆ ಮುಂದೆ ಬಂದರೆ ಟ್ರ್ಯಾಪ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಬಿಷಪ್ ಇ ಸೆವೆನ್ ಆಡಿದ್ರು ಗುಕೇಶ್ ಅವರು. ಬಿ ಫೋರ್. ಸೊ ಇಲ್ಲಿ ನೋಡಿ, ವೈಟಿಗೆ ಸ್ವಲ್ಪ ಅಡ್ವಾಂಟೇಜ್ ಇದೆ, ಯಾಕಂದರೆ ಪಾನ್ಸ್ ಆಲ್ಮೋಸ್ಟ್ ಡೆವಲಪ್ಡ್ ಇದೆ. ಸೊ ಕ್ವೀನ್ ಇ ಫೈವ್ ಆಡ್ತಾರೆ. ಕ್ವೀನ್ ಇ ಫೈವ್ ರೂಕ್ ಮೇಲೆ ಅಟ್ಯಾಕ್ ಮಾಡೋಕ್ಕೆ. ಓಕೆ, ನೈಟ್ ಸಿ ತ್ರೀ ಒಂದು ಒಳ್ಳೆ ಮೂವ್ ಇದು, ಯಾಕಂದರೆ ನೈಟ್ ಟೇಕ್ಸ್ ಮಾಡಿದ್ರೆ ಕ್ವೀನಿಂದ ರೂಕ್ ತೊಗೊಳ್ತಾರೆ. ಸೊ ಈ ಒಂದು ಐಡಿಯಾ ಇದೆ. But anyway bishop B two ಬಂದರೆ ಎಫ್ ತ್ರೀ ಬರುತ್ತೆ. ಸೊ ಓಕೆ, ಅದಕ್ಕೆ ಎ ಫೈವ್ ಆಡ್ತಾರೆ ಗುಕೇಶ್ ಅವರು. ರುಕ್ ಬಿ ಒನ್ ಆಡ್ತಾರೆ. A takes B four, A takes B four ಆಗುತ್ತೆ ಇಲ್ಲಿ. ಸೊ ಇದು ಎಫ್ ಫೋರ್ ಪುಷು ಮೊದಲಿಂದನೂ ಚಾನ್ಸ್ ಇದೆ ವೈಟ್ಗೆ ಮಾಡೋಕ್ಕೆ. ಸೊ ಒಳ್ಳೆ ಟೈಮ್ ನೋಡ್ತಾ ಇದ್ದಾರೆ ಈ ವಿಷಯವರು. ಸೊ ಕ್ವೀನ್ ಸಿ ಸೆವೆನ್ ಹಿಂದೆ ರಿಟ್ರಾಕ್ಟ್ ಮಾಡಿದ್ರು ಕ್ವೀನ್ಗೆ. ಓಕೆ, ಇ ಫೈವ್ ಆಡ್ತಾರೆ, ನೈಟ್ ಡಿ ಫೈವ್ ಬರುತ್ತೆ. So queen D four. So ಇಲ್ಲಿ ನೋಡಿ, ನೈಟ್ ಇ ಫೋರ್ ಕೂಡ ಬರ್ಬೋದು. ನೈಟ್ ಇ ಫೋರ್ ಮಾಡಿ ಡಿ ಸಿಕ್ಸ್ ಮೇಲೆ ಕೂತ್ಕೋಬೋದು. ವೈಟಿಗೆ ತುಂಬ ಆಪ್ಷನ್ಸ್ ಇದೆ ಆಡೋಕ್ಕೆ. ಎಫ್ ಫೋರ್ ಕೂಡ ಮಾಡ್ಬೋದು, ಪಾ ಬ್ಲ್ಯಾಕ್ ಕೂಡ ಪಾನ್ ಎಫ್ ಸಿಕ್ಸ್ ಆಡ್ಬೋದು. ಸೊ ಸೆಂಟರ್ ಬ್ರೇಕ್ ಮಾಡೋಕ್ಕೆ ನೋಡಬೇಕು ಗುಕೇಶ್ ಅವ್ರು ಏನು ಆಡ್ತಾರೆ ಅಂತ. ಯಾಕಂದರೆ ಎ ಫೈಲ್ ಕಂಟ್ರೋಲಲ್ಲಿದೆ ಬ್ಲ್ಯಾಕ್ದು. ಸೊ ಓಕೆ, ಎಫ್ ಸಿಕ್ಸ್ ಆಡ್ತಾರೆ, ಒಳ್ಳೆ ಮೂವ್ ಇದು. ಸೆಂಟರ್ ಬ್ರೇಕ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ. ವಿಶಿ ಅವ್ರು ಎಫ್ ಫೋರ್ ಮಾಡ್ಬೋದು ಇಲ್ಲಿ. ಓಕೆ, ಎಫ್ ಫೋರ್ ಮಾಡಿದ್ರು. ಓಕೆ, ಎಕ್ಸ್ಚೇಂಜ್ ಆಗುತ್ತಾ ಪಾನು? ಓ bishop, okay bishop E eight ಆಡ್ತಾರೆ. ಸೊ ಬಿಷಪ್ ಜಿ ಸಿಕ್ಸ್ ಮೇಲೆ ಬಂದರೆ ಒಂದು ಒಳ್ಳೆ ಪೊಸಿಷನ್ ಅದು ಬಿಷಪ್ಗೆ. Okay, bishop G five, E six ಮೇಲಿರೋ ಪಾನ್ಗೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಎಫ್ ಫೈವ್ ಪುಷ್ ಒಳ್ಳೆ ಮೂವ್ ಅಲ್ಲ ಇದು ಅನಿಸುತ್ತೆ, ಯಾಕಂದರೆ ಲೈಟ್ ಸ್ಕ್ವೇರ್ ಬಿಷಪ್ಗೆ ಡಯಾಗ್ನಲ್ ಸಿಗಲ್ಲ ಇವಾಗ. ಸೊ ಬಿಷಪ್ ಎಫ್ ತ್ರೀ ಆಡ್ತಾರೆ. ಸೊ ನೈಟ್ ಮೇಲೆ ಪ್ರೆಷರ್ ಬರ್ತಾ ಇದೆ. ಹೆಚ್ ಸಿಕ್ಸ್ ಆಡ್ತಾರೆ. ಓಕೆ, ಜಿ ಫೈವ್ ಮಾಡೋ ಪ್ಲ್ಯಾನ್ ಇದೆ ಅನಿಸುತ್ತೆ. ಬಿಷಪ್ ಇ ಟು ಆಡ್ತಾರೆ.
ಸೊ ಇಲ್ಲಿ ಸಿ ಫೋರ್ ಮೇಲೆ ಬರ್ಬೋದು ಒಬ್ಬ ಬಿಷಪ್ಪು. ಓಕೆ, ಜಿ ಫೈವ್ ಮಾಡಿದ್ರು. ಓಕೆ, ನೈಟ್ ಎಕ್ಸ್ಚೇಂಜ್ ಮಾಡ್ತಾರೆ. Okay, C takes D five ಆಗುತ್ತೆ. ಇಲ್ಲಿ ನೋಡಲಿ, ಸ್ಲೈಟ್ ವೈಟ್ಗೆ ಅಡ್ವಾಂಟೇಜ್ ಇದೆ. ಬಿ ಮತ್ತು ಸಿ ಪಾನು ಅಡ್ವಾನ್ಸ್ಡ್ ಇದೆ. ಸೊ ಅದಕ್ಕೆ ಡಿಫೆನ್ಸ್ ಆಗಿ ಬರೀ ಒನ್ ಪಾನ್ ಇದೆ. ಸೊ ಇದು ರುಕ್ ಎ ಒನ್ ಕೂಡ ಒಂದು ಒಳ್ಳೆ ಮೂವ್ ಅಂತ ಹೇಳ್ಬೋದು, ಯಾಕಂದರೆ ಎ ಫೈಲ್ ಕಂಟ್ರೋಲ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ ವಿಶಿ ಅವರು. ಓಕೆ, ಕ್ವೀನ್ ಸಿ ಏಟ್ ಆಡ್ತಾರೆ, ಬಿಷಪ್ ಇ ತ್ರೀ. ಓಕೆ, ಇದು ಕೂಡ ಒಂದು ಒಳ್ಳೆ ಮೂವ್ ಅಂತ ಹೇಳ್ಬೋದು. ಓಕೆ, ಕಿಂಗ್ ಜಿ ಸೆವೆನ್, ಒಂಥರ ವೇಟಿಂಗ್ ಮೂವ್ಸ್ ಆಡ್ತಾ ಇದ್ದಾರೆ. ಸೊ ಕಿಂಗ್ ಹೆಚ್ ಟು ಆಡ್ತಾರೆ. ಸೊ ಇಲ್ಲಿ ವೈಟ್ ಕೂಡ ಜಿ ಫೋರ್ ಪುಷ್ ಮಾಡ್ತಾರ ನೋಡಬೇಕು. ಓಕೆ, ಕ್ವೀನ್ ಬಿ ಏಟ್ ಆಡ್ತಾರೆ. So mainly E five pawn ಮೇಲೆ ಪ್ರೆಷರ್ ಹಾಕ್ತಾ ಇದ್ದಾರೆ. ಕ್ವೀನ್ ಸಿ ತ್ರೀ, ಇಲ್ಲಿ ನೋಡಿ B five C six push ಬರುತ್ತೆ. So okay, queen D eight ಆಡ್ತಾರೆ ಮತ್ತೆ. ಓಕೆ, ಪಾನ್ ತೊಗೊಳ್ತಾರೆ, ಯಾಕಂದರೆ ಬಿಷಪ್ ಡಿ ಫೋರ್ ಮಾಡೋ ಪ್ಲ್ಯಾನ್ ಇದೆ ಡಿ ಪಾನ್ನ ಸ್ಟಾಪ್ ಮಾಡೋಕ್ಕೆ. ಸೊ ಇವಾಗ ಬಿಷಪ್ ಡಿ ಫೋರ್ ಮಾಡ್ಬೋದು. ಓಕೆ, ಬಿಷಪ್ ಡಿ ಫೋರ್ ಮಾಡಿದ್ರು. ನೋಡಿ, ಒಳ್ಳೆ ಆಟ ಆಡ್ತಾ ಇದ್ದಾರೆ ವಿಶಿ ಅವರು. So B five C six push ತುಂಬ ಡೇಂಜರಸ್ ಇದೆ ಗುಕೇಶ್ ಅವರಿಗೆ. ಸೊ ಯಾವ ಥರ ಕಂಟ್ರೋಲ್ ಮಾಡ್ತಾರೆ ನೋಡಬೇಕು. ರುಕ್ ಸಿ ಏಟ್ ಆಡ್ತಾರೆ. ರುಕ್ ಸಿ ಏಟ್ ಒಂದು ಒಳ್ಳೆಯ ಮೂವ್ ಅಲ್ಲ, ಯಾಕಂದರೆ ಎ ಫೈಲ್ ಬಿಟ್ಕೊಟ್ರು ವೈಟ್ಗೆ. ರುಕ್ ಎ ಸೆವೆನ್ ಬರ್ಬೋದು ಇವಾಗ. ಸೊ ವಿಶಿ ಅವರು ಅದೇ ಯೋಚನೆ ಮಾಡ್ತಾ ಇದ್ದಾರೆ. ಓಕೆ, ರುಕ್ ಎ ಸೆವೆನ್ ಆಡಿದ್ರು. ಸೊ ಇವಾಗ ಬಿ ಬಿ ಸೆವೆನ್ ಪಾನ್ನ ಡಿಫೆಂಡ್ ಮಾಡಬೇಕಾಗುತ್ತೆ, ಯಾಕಂದರೆ ಅದು ಒಂದೇ ಪಾನ್ ಡಿಫೆನ್ಸಿವ್ ಆಗಿರೋದು ಇದು ಬಿ ಮತ್ತು ಸಿ ಪಾನ್ಗೆ. ಆ ಪಾನ್ ಹೋಗ್ಬಿಟ್ರೆ ಮುಗೀತು ಗೇಮು. ಸೊ ಅದನ್ನು ಕ್ವೀನಿಂದ ಡಿಫೆಂಡ್ ಮಾಡ್ತಾ ಇದ್ದಾರೆ. ಓಕೆ, ಬಿಷಪ್ ಎ ಸಿಕ್ಸ್ ಆಡ್ಬೋದು ಇಲ್ಲಿ. ಬಿಷಪ್ ಎ ಸಿಕ್ಸ್ ಆಡ್ತಾರೆ. ಸೊ ಪಾನ್ ಪಿಂಡ್ ಆಗಿದೆ, ತೊಗೊಳಕ್ಕಾಗಲ್ಲ. ಸೊ ಇವ್ರು ಯಾವ ಥರ ಡಿಫೆಂಡ್ ಮಾಡ್ತಾರೆ ನೋಡಬೇಕು. ಓಕೆ, ಬಿಷಪ್ ಸಿ ಸಿಕ್ಸ್ ಆಡ್ತಾರೆ. ಸೊ ಈ ಸೊ ಇಲ್ಲಿ ಬಿ ಫೈವ್ ಆಡ್ಬೋದು. ಪಾನ್ ಬಿ ಫೈವ್ ಆಡಿದ್ರೆ queen B eight counter attack ಮಾಡ್ತಾ ಇದ್ದಾರೆ ರೂಕ್ ಮೇಲೆ. ಸೊ ವಿಶಿ ಅವ್ರು ಏನು ಮಾಡ್ತಾರೆ ನೋಡ್ಬೇಕು ಇಲ್ಲಿ. ಓಕೆ, ಬಿಷಪ್ ಟೇಕ್ಸ್ ಮಾಡಿದ್ರು, ರುಕ್ ಸಿ ಸೆವೆನ್. ಸೊ ಇಲ್ಲಿ ಕ್ವೀನ್ ತೊಗೊಂಡ್ರೆ ಬಿಷಪಿಂದ ರೂಕ್ ಹೋಗ್ತಾ ಇದೆ. ಸೊ ಅದಕ್ಕೆ ರುಕ್ ಸಿ ಸೆವೆನ್ ಮಾಡ್ತಾರೆ ಗುಕೇಶ್ ಅವರು. ಓಕೆ, ಬಿಷಪ್ ತೊಗೊಳ್ತಾರೆ, ರೂಕ್ ಕೊಟ್ಟರು. So okay, B six, rook A two. So white ತುಂಬ ಅಡ್ವಾಂಟೇಜಸ್ ಅದರಲ್ಲಿದೆ ಇಲ್ಲಿ, ಯಾಕಂದರೆ ಬಿ ಸಿಕ್ಸ್ ಪಾನ್. ಸೊ ನೋಡಿ, bishop D seven, so B C pawn ಎರಡು ಡೆವಲಪ್ಡ್ ಇದೆ.
ಸೊ ಓಕೆ, ಈ ಕಡೆ ಅಪೋಸಿಟ್ ಸೈಡ್ ಅಟ್ಯಾಕ್ ಮಾಡ್ತಾ ಇದ್ದಾರೆ ಗುಕೇಶ್ ಅವರು ಪ್ಯಾರಲಲಿ. ಸೊ ಜಿ ಫೋರ್ ಮಾಡ್ತಾರೆ, ಬಟ್ ವಿಶಿ ಅವ್ರೇನು ಹೆದರ್ತಾ ಇಲ್ಲ ಅದಕ್ಕೆ, ಯಾಕಂದರೆ C six C seven C eight ಬರ್ತಾ ಇದೆ, ಅದನ್ನು ಸ್ಟಾಪ್ ಮಾಡೋಕ್ಕಾಗಲ್ಲ. ಸೊ ಗುಕೇಶ್ ಅವರು ಅಲ್ಲಿ ಡಿಫೆಂಡ್ ಮಾಡೋ ಬದಲು ಇಲ್ಲಿ ಕೌಂಟರ್ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಕ್ವೀನ್ ಹೆಚ್ ಏಟ್ ತೊಗೊಂಬಂದರು. ಕ್ವೀನ್ ಹೆಚ್ ಏಟಿಂದ ಓಕೆ ಜಿ ಪಾನ್ ಪಿನ್ ಇದೆ, ಬಟ್ ವಿಶಿ ಅವ್ರೇನು ಹೆದರ್ತಾ ಇಲ್ಲ. ಸೊ ಸಿ ಸೆವೆನ್ ಪುಷ್ ಮಾಡಿದ್ರು, ಏನೂ ಮಾಡೋಕ್ಕಾಗಲ್ಲ ಇಲ್ಲಿ. ಓಕೆ, ಕ್ವೀನ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಒಂದು ಟ್ರೈ ನೋಡೋಣ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸೊ ವಿಶಿ ಅವ್ರು ಕ್ವೀನ್ ತೊಗೊಂಡ್ರು ಕೈಯಲ್ಲಿ, ಕ್ವೀನ್ ಮಾಡ್ತಾರೆ ಅನಿಸುತ್ತೆ. ರೂಕ್ನ ತೊಗೊಳ್ಬೋದು ಕೂಡ, ಎ ತ್ರೀ ಮೇಲಿರೋ ರೂಕು. ಸ್ಟಿಲ್ ಅವ್ರು ಗೆಲ್ತಾ ಇದ್ದಾರೆ. ಓಕೆ, ಕ್ವೀನ್ ಮಾಡಿಕೊಂಡ್ರು. ಕ್ವೀನ್ ಹೆಚ್ ಫೋರ್ ಇದು last attempt. Mostly G three push ಮಾಡೋ ಪ್ಲ್ಯಾನ್ ಇದೆ, ಬಟ್ ಅದರಿಂದ ಏನಾಗಲ್ಲ, ಯಾಕಂದರೆ ರೂಕ್ ಎ ಒನ್ ಮೇಲೆ ಮೇಟ್ ಇಲ್ಲ, ಕ್ವೀನ್ ಸಪೋರ್ಟ್ ಮಾಡ್ತಾ ಇದೆ. ಸೊ ಇವಾಗ ಕೂಡ ಕ್ವೀನ್ನ ತೊಗೊಳ್ಬೋದು, ಬಟ್ ಎನಿವೇ ಪಾನ್ ತೊಗೊಂಡ್ರು. ಸೊ ಗುಕೇಶ್ ಅವ್ರು ರಿಸೈನ್ ಮಾಡಿದ್ರು. ಒಂದು ಒಳ್ಳೆಯ ಒಂದು ಆಟ ಅಂತ ಹೇಳ್ಬೋದು. ಪೋಸ್ಟ್ ಮ್ಯಾಚ್ ಡಿಸ್ಕಷನ್ ನಡೀತಾ ಇದೆ, ಎಲ್ಲಿ ಬ್ಲಂಡರ್ ಆಯಿತು ಅಂತ. ಸೊ ಆಮೇಲೆ ಮಾತಾಡೋಣ ಅಂತ ಹೇಳಿದ್ರು ವಿಶಿ ಅವರು. ಸೊ ಒಂದು ಒಳ್ಳೆಯ ಆಟ ಅಂತ ಹೇಳ್ತಾ ಈ ಒಂದು ಗೇಮ್ನ ಮುಗಿಸ್ತೀನಿ. ಮುಂದಿನ ಗೇಮ್ನ ವಿಶ್ಲೇಷಣೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
The all-new ChessBase twenty-six is the ultimate way of managing your chess databases and becoming a better chess player. ChessBase is a software used by all the best players in the world, and it is the top tool for the best players to work on chess in a professional manner. There are innumerable features that the ChessBase software provides, like saving your games, annotating them, referencing huge databases, learning new openings, similar endgames, tactical patterns, and much more. The all-new ChessBase twenty-six has an absolutely amazing new feature of building excellent opening reports. You can also now sort games based on them being rapid, blitz, or classical in the reference tab itself. Add to this the Mega Database twenty twenty-six and you will not only get more than eleven million games that ChessBase can use as data, but also more than hundred ten thousand annotated games by masters. Get your ChessBase twenty-six and Mega twenty twenty-six now. The link is in the description.